ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೆಲವೊಂದು ನಕ್ಷತ್ರಗಳನ್ನು ಕಂಪ್ಲೀಟ್ ಮಾಡಿದ್ದೇವೆ. ನಿಮ್ಮ ಅದ್ಭುತವಾಗಿರುವಂತಹ ಪ್ರೋತ್ಸಾಹ, ನೀವು ಕೊಡ್ತಾ ಇರುವಂತಹ ಈ ಕಮೆಂಟ್ಗಳ ಮುಖಾಂತರ ನಮಗೆ ಮತ್ತಷ್ಟು ನಕ್ಷತ್ರಗಳನ್ನು ಕಂಪ್ಲೀಟ್ ಮಾಡೋಣ, ಗುಣಗಳ ಗುಣಗಣಗಳನ್ನು ಹೇಳೋಣ, ಯಾವ ಪ್ರೊಫೆಷನ್ ಅದ್ಭುತವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು. ಈ ನೀವು ನೀಡ್ತಾ ಇರುವಂತಹ ಪ್ರೋತ್ಸಾಹ ಇದೇ ರೀತಿ ಇದ್ದರೆ ಎಲ್ಲ ನಕ್ಷತ್ರಗಳನ್ನು ಪೂರ್ತಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ಮಾಡಬೇಕಾಗಿರೋದೊಂದೇ, ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮುಖಾಂತರ ನಮ್ಮ ವಿಡಿಯೋಗಳಿಗೆ ಹೈಪ್ ಕೊಡಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾವು ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರ ಗುಣ ಸ್ವಭಾವ, ಜೀವನ ವಿಧಾನ, ಒಂದೊಂದು ಪಾದಗಳನ್ನು ನಾವು ವಿಶ್ಲೇಷಣೆ ಮಾಡುತ್ತಾ ಒಂದೊಂದು ಪಾದಗಳಲ್ಲಿ ಜನಿಸುವಂತಹ ವ್ಯಕ್ತಿಗಳ ಯಾವ ರೀತಿ ಗುಣಲಕ್ಷಣಗಳಿರುತ್ತೆ ಧನಿಷ್ಠ ನಕ್ಷತ್ರ ಅನ್ನೋದ್ರ ಬಗ್ಗೆ ನೋಡುವುದಾದರೆ, ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಕುಜರಾಗಿರ್ತಾರೆ. ಈ ಧನಿಷ್ಠ ನಕ್ಷತ್ರದ ಮೊದಲನೇ ಎರಡನೇ ಪಾದಗಳು ಬಂದು ಮಕರ ರಾಶಿಗೆ ಸೇರಿದರೆ, ಮೂರನೇ ಮತ್ತು ನಾಲ್ಕನೇ ಪಾದಗಳು ಕುಂಭರಾಶಿಗೆ ಸೇರ್ತವೆ. ಇಲ್ಲಿ ನೋಡಿ, ಮಕರ ರಾಶಿಗೆ ರಾಶ್ಯಾಧಿಪತಿ ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮರೇ, ಕುಂಭರಾಶಿಗೆ ಅಧಿಪತಿ ಈ ಶನಿ ಪರಮಾತ್ಮರೇ ಆಗಿರೋದ್ರಿಂದ ಇದೊಂದು ಕುಜ ಮತ್ತು ಶನಿ ಪರಮಾತ್ಮರ ಅಂಶೆಯಿಂದ, ಪ್ರಭಾವದಿಂದ ಕೆಲವೊಂದು ಪ ಪ್ರಭಾವಗಳನ್ನು ಮತ್ತು ಈ ಕೆಲವೊಂದು ಫಲಗಳನ್ನು ಪಡುವಂತಹ ಜಾತಕರು ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರುತ್ತಾರೆ ಅಂತ ಹೇಳಬಹುದು. ಮುಖ್ಯವಾಗಿ ಕೆಲವೊಂದು ನಕ್ಷತ್ರಗಳಿಗೆ ಹೇಳಿದ್ದೇವೆ ನಾವು. ಒಂದೊಂದು ನಕ್ಷತ್ರದಲ್ಲಿ ಯಾವೊಂದು, ಫಾರ್ ಎಕ್ಸಾಂಪಲ್ ಮೂಲ ನಕ್ಷತ್ರ ಆಗಿರಲಿ, ಜ್ಯೇಷ್ಠ ನಕ್ಷತ್ರ ಆಗಿರಲಿ, ಕೆಲವೊಂದು ನಕ್ಷತ್ರಗಳಲ್ಲಿ ನಕ್ಷತ್ರ ದೋಷಗಳು ಇರುತ್ತೆ, ನಕ್ಷತ್ರ ಶಾಂತಿ ಮಾಡಿಸಬೇಕು ಅಂತ ಹೇಳಿರ್ತೇವೆ. ಆದರೆ ಧನಿಷ್ಠ ನಕ್ಷತ್ರದಲ್ಲಿ ನಾಲ್ಕೂ ನಕ್ಷತ್ರಗಳು ಶುಭ ನಕ್ಷತ್ರ ಪಾದಗಳಾಗಿರೋದ್ರಿಂದ ಇದು ನಕ್ಷತ್ರ ದೋಷವಿಲ್ಲದೇ ಇರುವಂತಹ ಒಂದು ಅದ್ಭುತವಾಗಿರುವಂತಹ ಶುಭ ನಕ್ಷತ್ರವಾಗಿರುತ್ತೆ ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಯಾವ ಕಾರ್ಯಕ್ರಮಗಳಿಗೆ ಅದ್ಭುತವಾಗಿ ಕೂಡಿ ಬರುತ್ತೆ ಅಂದರೆ, ಮಕ್ಕಳ ವಿದ್ಯಾಭ್ಯಾಸ ಮಾಡುವುದಕ್ಕೆ, ಮಕ್ಕಳ ಕಿವಿ ಚುಚ್ಚಿಸುವುದಕ್ಕೆ, ಅನ್ನಪ್ರಾಸನೆಗೆ, ವಿದ್ಯಾರಂಭಕ್ಕೆ, ಸಂಗೀತ ನೃತ್ಯ ಕಲೆಗಳಲ್ಲಿ ಅವರು ಪದಾರ್ಪಣೆ ಮಾಡುವುದಕ್ಕೆ, ಗೃಹ ಪ್ರವೇಶಕ್ಕೆ, ಹೊಸ ಬಟ್ಟೆಗಳ ಧಾರಣೆಗೆ, ಅದೇ ರೀತಿ ದೇವತಾ ಮೂರ್ತಿಗಳ ಪ್ರತಿಷ್ಠಾಪನೆಗಳಿಗೆ ಈ ನಾಮಕರಣಕ್ಕೆ ಧನಿಷ್ಠ ನಕ್ಷತ್ರವನ್ನು ಶ್ರೇಷ್ಠ ನಕ್ಷತ್ರ ಅಂತ ಹೇಳಿಬಿಟ್ಟು ಈ ನಕ್ಷತ್ರದಲ್ಲಿ ಮಾಡಲಾಗುತ್ತದೆ. ಅದೇ ರೀತಿ ಡೈರೆಕ್ಟಾಗಿ ಮಾಡುತ್ತಾ ಅಂದರೆ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ವ್ಯಕ್ತಿ ಹುಟ್ಟಿರುವಂತಹ ನಕ್ಷತ್ರ ಮತ್ತು ತಾರಾಬಲ, ಚಂದ್ರಬಲ, ಆ ಯಜಮಾನಿಯಾಗಿರ್ತಾರೋ ಅಂತಹ ವಿಷಯಗಳ ಮೇಲೆ ಇಡ್ತೇವೆ. ಆದರೆ ಈ ಪುಣ್ಯ ನಕ್ಷತ್ರ ಇಂತಹ ಶುಭ ಕಾರ್ಯಗಳಿಗೆ ಅತ್ಯುತ್ತಮ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಕೃಷಿ ಮಾಡ್ತಾ ಇರುವಂತಹ ರೈತರು ಹೊಸ ಹಸುಗಳನ್ನು ಮಾರೋದಕ್ಕೆ, ಕೊಳ್ಳೋದಕ್ಕೆ ಕೂಡ ಧನಿಷ್ಠ ನಕ್ಷತ್ರದಲ್ಲಿ ಮಾಡಿದರೆ ಅದ್ಭುತವಾಗಿರುವಂತಹ ಫಲಗಳು ಬರುತ್ತೆ, ಅದ್ಭುತವಾಗಿರುವಂತಹ ಫಲಗಳು ಸಿದ್ಧಿಯಾಗುತ್ತೆ ಅಂತಲೂ ಹೇಳಬಹುದು. ಮುಖ್ಯವಾಗಿ ಈ ನಕ್ಷತ್ರದ ಲಿಂಗವು ಸ್ತ್ರೀಲಿಂಗಕ್ಕೆ ಸಂಬಂಧಪಟ್ಟಿರುವಂತಹ ನಕ್ಷತ್ರವಾಗಿರುತ್ತೆ. ಈ ಮಧ್ಯನಾಡಿ ಅನ್ನೋದು ಈ ನಕ್ಷತ್ರಕ್ಕೆ ಅನುಗುಣವಾಗಿರುತ್ತೆ. ಈ ಗಣಗಳಲ್ಲಿ ಇದು ರಾಕ್ಷಸ ಗಣವನ್ನು ಹೊಂದಿರುತ್ತೆ, ಇದು ಸಿಂಹದ ಯೋನಿಯನ್ನು. ಇವೆಲ್ಲವೂ ಕೂಡ ನಾವು ಈ ಮದುವೆಯ ಹೊಂದಾಣಿಕೆಯಲ್ಲಿ ಹುಡುಗ ಹುಡುಗಿಯ ಭಾವಫಲಗಳಲ್ಲಿ ನಾವು ನೋಡ್ತಾ ಇರ್ತೇವೆ. ಈ ಆದ್ದರಿಂದ ಈ ವಿಷಯಗಳಲ್ಲಿ ಕುಜ ಅಧಿಪತಿ ನಕ್ಷತ್ರಾಧಿಪತಿ ಆಗಿರೋದ್ರಿಂದ ಮುಖ್ಯವಾಗಿ ಕುಜ ಅಂದ್ರೇನೆ ಒಂದು ಶಕ್ತಿಗೆ, ಒಂದು ಕೆಂಪು ವರ್ಣಕ್ಕೆ, ಒಂದು ವರ್ಗದ ಹೋರಾಟಕ್ಕೆ, ಒಂದು ವರ್ಗಕ್ಕೆ, ಒಂದು ಸಮೂಹಕ್ಕೆ, ಒಂದು ಆರ್ಮಿ ಆಗಿರ್ಬೋದು, ಒಂದು ಡಿಫೆನ್ಸ್ ಆಗಿರ್ಬೋದು, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮೆಡಿಕಲ್ ಫೀಲ್ಡ್, ಇವೆಲ್ಲವೂ ಕೂಡ ಕುಜನ ಅಂಶಗಳಾಗಿರುತ್ತೆ, ಕುಜನಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಾಗಿರುತ್ತೆ. ಆದ್ದರಿಂದ ಈ ರಾ ನಕ್ಷತ್ರವು ಪರ್ಟಿಕ್ಯುಲರ್ ಆಗಿ ಈ ಅದ್ಭುತವಾಗಿರುವಂತಹ ಒಂದು ಹೋರಾಟ, ಒಂದು ಕೆಲವೊಂದು ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ನಾಯಕತ್ವ ಗುಣಗಳನ್ನು ಹೊಂದು, ಈಗ ಯುದ್ಧಗಳು ಅಂದ್ರೇ ಆರ್ಮಿ, ಮನೆ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಕಾಪಾಡಬೇಕಂದ್ರೂ ಅಲ್ಲಿ ಬೇಕಾಗಿರೋದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್. ಆಗಿರೋದ್ರಿಂದ ಈ ನಕ್ಷತ್ರಕ್ಕೆ ಅದ್ಭುತವಾಗಿರುವಂತಹ ಕುಜನ ಅನುಗ್ರಹ, ಕುಜನ ನಕ್ಷತ್ರ ಆಗಿರುತ್ತೆ ಈ ಧನಿಷ್ಠ ನಕ್ಷತ್ರವು. ಈಗ ಗುರು ಪರಮಾತ್ಮ ಕಟಕ ರಾಶಿಯಲ್ಲಿ ಯಾವ ರೀತಿಯಲ್ಲಿ ಎಕ್ಸ್ಟ್ರಾಕ್ಟ್ ಆಗ್ತಾರೋ, ಅಂದರೆ ಉಚ್ಚ ಸ್ಥಿತಿಯನ್ನು ದಿಗ್ಬಲರಾಗ್ತಾರೋ, ಅದೇ ರೀತಿ ಈ ನಕ್ಷತ್ರವು ಮಕರ ರಾಶಿಯಲ್ಲಿ ಇದು ಉಚ್ಚ ಸ್ಥಿತಿಯನ್ನು ಪಡೆಯುತ್ತೆ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಜಾತಕರ ಗುಣಗಣಗಳು ಯಾವ ರೀತಿ ಇರೋ ಇರುತ್ತೆ ಅನ್ನುವುದಾದರೆ, ಮುಖ್ಯವಾಗಿ ಇವರು ನಿರಂತರ ಕ್ರಿಯಾಶೀಲರಾಗಿರುತ್ತಾರೆ. ಯಾವಾಗಲೂ ಸುಮ್ಮನೆ ಕುತ್ಕೊಳ್ಳೋದು ಇವರಿಗೆ ಇಷ್ಟ ಇರಲ್ಲ. ಯಾವಾಗಲೂ ಏನೋ ಒಂದು ಯೋಚನೆ ಮಾಡುತ್ತಾ, ಯಾವಾಗಲೂ ಯಾವುದೇ ಒಂದು ಒಂದು ಕೆಲಸಗಳಲ್ಲಿ ಕೆಲಸವನ್ನು ಮಾಡುತ್ತಾ ನಿರಂತರವಾಗಿ ಕೆಲಸವನ್ನು ಹಾರ್ಡ್ ವರ್ಕ್ ಮಾಡುವಂತಹ ವ್ಯಕ್ತಿಗಳು ಈ ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರ್ತಾರೆ.
ಇವರಲ್ಲಿ ಇರುವಂತಹ ಮೇನ್ ಡ್ರಾಬ್ಯಾಕ್ ಏನಪ್ಪ ಅಂದರೆ, ವಿದ್ಯಾ ವಿಷಯಗಳಲ್ಲಿ ಉನ್ನತ ವಿದ್ಯಾವಕಾಶಗಳು ಪಡೆಯೋದಕ್ಕೆ ಅಥವಾ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಸಾಕಷ್ಟು ಆತಂಕಗಳು, ಸಾಕಷ್ಟು ಸ್ಟ್ರಗಲ್ಸು, ಅಬ್ಸ್ಟಕಲ್ಸ್ ಬರ್ತಾ ಇರುತ್ತೆ. ಆದರೆ ಹೈಯರ್ ಎಜುಕೇಷನ್ ಮಾಡೋರು ತುಂಬ ಕಮ್ಮಿ ಇರ್ತಾರೆ. ಈ ಧನಿಷ್ಠ ನಕ್ಷತ್ರದಲ್ಲಿ ಅದ್ಭುತ ರೀತಿಯಲ್ಲಿ ಕೆಲವೊಂದು ಹಾರ್ಡ್ ವರ್ಕ್ ಮಾಡುವಂತಹ ಸ್ವಯಂ ಕೃಷಿಯಿಂದ, ವ್ಯಾಪಾರಗಳಿಂದ, ವ್ಯವಹಾರಗಳಿಂದ ಅದ್ಭುತ ರೀತಿಯಲ್ಲಿ ತಮ್ಮ ಸ್ಥಾನಗಳನ್ನು ಸೆಟಲ್ ಮಾಡ್ಕೊಂಡಿರ್ತಾರೆ. ಆದರೆ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ತಮ್ಮಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳ ಮುಖಾಂತರ ಹಂತ ಹಂತವಾಗಿ ಉನ್ನತ ಸ್ಥಾನಗಳನ್ನು ಪಡೆಯೋದರಲ್ಲಿ ಈ ಧನಿಷ್ಠ ನಕ್ಷತ್ರದವರು ಅವರು ತುಂಬ ಕ್ರಿಯಾಶೀಲರಾಗಿರುತ್ತಾರೆ. ಇವರಲ್ಲಿ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಇವರಲ್ಲಿ ಡೆವಲಪ್ಮೆಂಟ್ ಅಂದರೆ ಪರ್ಸ್ನಲ್ ಗ್ರೋತ್ ಅನ್ನೋದು, ಪ ವೈಯಕ್ತಿಕವಾಗಿ ಅಭಿವೃದ್ಧಿ ಅನ್ನೋದು ಮೂವತ್ತು ವರ್ಷದವರೆಗೂ ಕೂಡ ಸಾಮಾನ್ಯವಾಗಿರುತ್ತೆ. ಮೂವತ್ತು ವರ್ಷದ ನಂತರ ಇವರ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡು ಇವರ ಜೀವನದಲ್ಲಿ ಸ್ಥಿರತ್ವವನ್ನು ಹೊಂದುತ್ತಾರೆ. ಇವರಿಗೆ ಆದಂತಹ ಅದು ಚಿಕ್ಕ ಮನೆಯಾಗಿರಲಿ, ಒಂದು ಚೊಕ್ಕ ರೀತಿಯಲ್ಲಿ, ಒಂದು ಅದ್ಭುತ ರೀತಿಯಲ್ಲಿ ಇವರಿಗೆ ಒಂದು ಗೃಹ ನಿರ್ಮಾಣ ಗೃಹ ನಿರ್ಮಾಣ ಮಾಡುವಂತಹ, ಗೃಹಯೋಗ ಪಡೆಯುವಂತಹ ಯೋಗ ಧನಿಷ್ಠ ಧನಿಷ್ಠ ನಕ್ಷತ್ರವಾಗಿರುತ್ತೆ. ಇನ್ನು ಈ ವ್ಯಕ್ತಿಗಳು ಮುಖ್ಯವಾಗಿ ಗೃಹ ನಿರ್ಮಾಣ ಕನ್ಸ್ಟ್ರಕ್ಷನ್ಸಲ್ಲಾಗಿರ್ಬೋದು, ಸಿವಿಲ್ ಇಂಜಿನಿಯರ್ಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರ ಮಾಡು ವ್ಯವಹಾರಗಳು ಮಾಡುವುದರಲ್ಲಿ ಅದ್ಭುತವಾಗಿ ಕ್ರಿಯಾಶೀಲರಾಗಿರುತ್ತಾರೆ ಈ ಧನಿಷ್ಠ ನಕ್ಷತ್ರದವರು. ಆದರೆ ಇವರ ಅಭಿವೃದ್ಧಿಗೆ ಸಮಸ್ಯೆಗಳಂತೆ, ಶತ್ರುಗಳಂತೆ ಇವರಲ್ಲಿರುವಂತಹ ಅಗ್ರೆಸಿವ್ನೆಸ್ ಆಗಿರಬಹುದು, ಆ ಕೋಪವು ಆವೇಶವೂ ಆಗಿರಬಹುದು, ಕೆಲವೊಮ್ಮೆ ಇವರ ಅಭಿವೃದ್ಧಿಯಲ್ಲಿ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆ ವಿಷಯಗಳಿಂದ ಇವರ ಕೋಪ ಆವೇಶಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ರಾಶಿಯವರಿಗೆ ಈ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಉದ್ಯೋಗ, ಸರ್ಕಾರ ಕಾಂಟ್ರಾಕ್ಟ್ಗಳ ಮುಖಾಂತರ, ಸರ್ಕಾರಿ ಮುಖ್ಯ ಮಾಡಬೇಕಾಗಿರುವಂತಹ ಕೆಲಸಗಳ ಮುಖಾಂತರ, ಟೆಂಡರ್ಗಳ ಮುಖಾಂತರ ಸರ್ಕಾರದ ಹಣವನ್ನು ಪಡೆಯುವಂತಹ, ಸರ್ಕಾರದ ಹಣವನ್ನು ಗಳಿಸುವಂತಹ ಒಂದು ಯೋಗ ಧನಿಷ್ಠ ನಕ್ಷತ್ರದವರೆಗಾಗಿರುತ್ತೆ. ನಿನಗೆ ಇನ್ನು ಮತ್ತು ಇವರಿಗೆ ಮುಖ್ಯವಾಗಿ ಕೂಡಿ ಬರುವಂತಹ ಕೆಲವೊಂದು ಪ್ರೊಫೆಷನ್ಸ್ ಏನಪ್ಪ ಅಂದರೆ, ರೈಸ್ ಮಿಲ್ಲರ್ಸ್ ಆಗಿ ರೈಸ್ ಬಿಸ್ನೆಸ್ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಂತಹ ಕನ್ಸ್ಟ್ರಕ್ಷನ್ ನಿರ್ಮಾಣ ಆಗಿರ್ಬೋದು, ಈ ಗೋಲ್ಡ್ ಮಾರುವಂತಹ ವ್ಯಕ್ತಿಗಳಾಗಿರ್ಬೋದು, ಇವರಿಗೆ ಸಾಕಷ್ಟು ಲಾಭಗಳನ್ನು ತಂದುಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗೆ ತಾಯಿಯ ಜೊತೆಗಿನ ತಂದೆಯೊಂದಿಗೆ ತುಂಬ ಬಾಂಡಿಂಗ್, ಅವರ ತಂದೆಯೊಂದಿಗೆ ಒಂದು ತಂದೆ ಅವರಿಗೆ ದೃಷ್ಟಿಯಲ್ಲಿ ಒಂದು ರಿಯಲ್ ಹೀರೋ, ಒಂದು ಒಳ್ಳೆ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ತಾ ಪ್ರತಿಯೊಂದು ಒಂದು ಫ್ರೆಂಡ್ಲಿಯಾಗಿ ಇರ್ತಾರೆ ತಮ್ಮ ತಂದೆಯೊಂದಿಗೆ. ತಾಯಿಯೊಂದಿಗೆ ಇರುತ್ತೆ, ಬಟ್ ತಂದೆಯೊಂದಿಗೆ ತುಂಬ ಅದ್ಭುತವಾಗಿರುವಂಥ ಒಂದು ಬಾಂಡಿಂಗ್, ಒಂದು ಕೆಲವೊಂದು ಒಳ್ಳೆಯ ವಿಷಯಗಳನ್ನು, ಕೆಟ್ಟ ಪ್ರತಿಯೊಂದು ಕೂಡ ಅವರ ತಂದೆಯೊಂದಿಗೆ ಹಂಚ್ಕೊಳ್ತಾ ಇರ್ತಾರೆ.
ಇವರಿಗೆ ಏನಪ್ಪ ಅಂದರೆ ಒಂದು ದೃಢವಾಗಿರುವಂತಹ ಆತ್ಮವಿಶ್ವಾಸ, ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಆ ಏನಾದರೂ ಮನಸ್ಸಲ್ಲಿ ಒಂದು ಗುರಿ ಇಟ್ಕೊಂಡ್ರೆ, for example want to become a government servant, ಅದು ಹೈಯೆಸ್ಟ್ ಆಫ್ ಪೊಸಿಷನಲ್ಲಿ ಆಗಿರ್ಬೋದು. ಒಂದು ಕನಸು ಅಂತ ಕಟ್ಕೊಂಡ್ರೆ ಅದು ಸಾಧನೆ ಮಾಡೋವರೆಗೂ ಎಷ್ಟೇ ಆತಂಕಗಳು ಅವಾಂತರಗಳು ಬಂದ್ರೂ ಅದರಲ್ಲೇ ಇನ್ವಾಲ್ವ್ ಆಗಿರ್ತಾರೆ ಬಿಟ್ಟು ಈ ಮದುವೆ ಮಾಡ್ಕೊಳ್ಳೋದು, ಸಂತಾನ ಪ್ರಯತ್ನ ಮಾಡೋದು, ಮತ್ತೊಂದು ಇನ್ನೊಂದು ಅಂತ ಹೇಳ್ಬಿಟ್ಟು ಈ ಯಾವುದೇ ವಿಷಯಗಳಿಗೆ ಇವರು ತಲೆ ಕೊಡಲ್ಲ. ಸೊ ಆದ್ದರಿಂದ ಈ ಪರ್ಟಿಕ್ಯುಲರ್ ಧನಿಷ್ಠ ನಕ್ಷತ್ರದಲ್ಲಿ ಈ ಸಾಧನೆಗಳು ಮಾಡಬೇಕು, ಲೈಫಲ್ಲಿ ಸೆಟಲ್ ಆಗಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ಸ್ವಲ್ಪ ಲೆ ವಿವಾಹ ಅನ್ನೋದು ಸ್ವಲ್ಪ ವಿಳಂಬತೆ ಅನ್ನೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಆಬ್ವಿಯಸ್ಲಿ ಇರುತ್ತೆ, ಯಾಕಂದರೆ ಕೆಲವೊಂದು ಕನಸುಗಳನ್ನು ಈಡೇರಿಸಬೇಕು, ಗುರಿಗಳನ್ನು ತಲುಪಬೇಕು ಅಂದರೆ ಅವೆಲ್ಲನೂ ಬಂದಮೇಲೆ, ಗೌರ್ಮೆಂಟ್ ಜಾಬ್ ಬಂದಮೇಲೇ ಮದುವೆ ಮಾಡ್ಕೋಬೇಕು ಅನ್ನುವಂತಹ ಇವರ ಆಶಯದಿಂದ ವಿವಾಹ ತಡ ಆಗೋದಾಗಿರಬಹುದು, ಈ ರೀತಿ ಇರುತ್ತೆ. ಆದರೆ ಈ ವೈವಾಹಿಕ ಜೀವನದಲ್ಲಿ ಅತ್ಯುತ್ತಮ ಸಂತೋಷವಾಗಿ ಇರ್ತಾರಾ ಅಂದರೆ ಇವರಿಗೆ ಈ ದಾಂಪತ್ಯ ಸುಖ ಅನ್ನೋದು ಸ್ವಲ್ಪ ಕಷ್ಟನೇ. ಯಾಕಂದರೆ ಈ ಗಂಡ ಹೆಂಡತಿಯ ಮಧ್ಯೆ ಒಂದು ದೂರ ಅನ್ನೋದು, ಅಥವಾ ಹೆಂಡತಿ ಗಂಡಕ್ಕೆ ದೂರ, ಈ ರೀತಿ ಕೆಲವೊಂದು ವಿಷಯಗಳಿಂದ ವೈವಾಹಿಕ ಜೀವನದಲ್ಲಿ ಈ ಬೇರ್ಪಡಿಕೆ ಅಥವಾ ವಿಯೋಗ ಅನ್ನೋದು ನಾವು ಇವರ ಜೀವನದಲ್ಲಿ ನೋಡಬಹುದು. ಈ ರೀತಿ ಕೆಲವೊಂದು ಕೆಲವೊಂದು ಜನರು, ಎಲ್ಲರಿಗೂ ಈ ಧನಿಷ್ಠ ರಾಶಿಯವರಿಗೆ ಇದೇ ರೀತಿಯಾಗುತ್ತಾ ಅಂದರೆ ಅವರವರ ಪರ್ಸ್ನಲ್ ಚಾರ್ಟ್, ಇದು ಗೋಚಾರದಿಂದ ಹೇಳುವಂತಹ ಫಲ ಫಲಗಳಾಗಿರೋದ್ರಿಂದ ನಿಮ್ಮ ಪರ್ಸ್ನಲ್ ಚಾರ್ಟಲ್ಲಿ ನಿಮ್ಮ ಫಾರ್ ಎಕ್ಸಾಂಪಲ್ ನಿಮ್ಮ ಪರ್ಸನಲ್ ಚಾರ್ಟಲ್ಲಿರುವಂತಹ ಗ್ರಹಗಳ ಸ್ಥಾನಮಾನದ ಮೇಲೆ ನಿಮ್ಮ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ, ಕಳತ್ರ ಸ್ಥಾನದಲ್ಲಿ ಯಾವ ಗ್ರಹಗಳಿದೆ, ಸಪ್ತಮ ಸ್ಥಾನ ಏನು ಇಂಡಿಕೇಟ್ ಮಾಡ್ತಾ ಇದೆ, ಲಗ್ನದಿಂದ ಹನ್ನೆರಡನೇ ಮನೆಯವರೆಗಿರುವಂತಹ ಗ್ರಹಗಳ ಪೊಸಿಷನ್ಸ್ನ, ಅದೃಷ್ಟ ವಿಷಯಗಳನ್ನು, ಆರೋಗ್ಯ, ವಿದ್ಯೆ, ಉನ್ನತ ಶಿಕ್ಷಣ, ವೈವಾಹಿಕ ಜೀವನ, ವೃತ್ತಿ ಪ್ರತಿಯೊಂದು ಕೂಡ ಸಂಪೂರ್ಣ ಜಾತಕ ವಿಶ್ಲೇಷಣೆ ಮುಖಾಂತರ ತಿಳ್ಕೋಬಹುದು. ಆದ್ದರಿಂದ ಇನ್ ಕೇಸ್ ನಿಮಗಲ್ಲಿ ಏನಾದರೂ ಸಂದೇಹಗಳಿದ್ದರೆ ಪರ್ಸನಲ್ ಚಾರ್ಟ್ನ ಒಂದು ಸಾರಿ ವಿಶ್ಲೇಷಣೆ ಮಾಡಿಕೊಳ್ಳೋದು ಉತ್ತಮ. ಇನ್ನು ಈ ಧನಿಷ್ಠ ನಕ್ಷತ್ರದಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಸಂತಾನವು ಆಲಸ್ಯವಾಗಬಹುದು, ಅಥವಾ ಸಂತಾನೋತ್ಪತ್ತಿಗೆ ಕಾರ ಕಾರಕವಾಗಿರ್ತಾ ಇರುವಂತಹ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳನ್ನು ನೋಡಬಹುದು. ಅದು ಮುಖ್ಯವಾಗಿ ಸ್ತ್ರೀಯರಾದರೆ P C O D, P C M C ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳನ್ನೋದು ಇರುತ್ತೆ. ಅದಕ್ಕೆ ಈ ಪರ್ಸನಲ್ ಚಾರ್ಟಲ್ಲಿರುವಂತಹ ಕೆಲವೊಂದು ದೋಷಗಳು ಇರಬಹುದು, ಅಥವಾ ಕೆಲವೊಂದು ಗ್ರಹಗಳ ಸ್ಥಾನ ನೀಚವಾಗಿರೋದು, ಪಾಪಸ್ಥಾನಗಳಲ್ಲಿ ಇದ್ದಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಆಗ್ತಾ ಇರುತ್ತೆ. ಆದ್ದರಿಂದ ಒಮ್ಮೆ ನೀವು ಪರ್ಸನಲ್ ಚಾರ್ಟ್ನ ವೆರಿಫಿಕೇಷನ್ ಮಾಡಿಕೊಳ್ಳಿ.
ಮುಖ್ಯವಾಗಿ ಇವರು ಯಾವುದರಲ್ಲಿ ಎಕ್ಸ್ಪರ್ಟ್ಸ್ ಅಪ್ಪ ಅಂದರೆ ಈ ಮ ಹಣಕಾಸಿನ ಮ್ಯಾನೇಜ್ಮೆಂಟ್ ಎಲ್ಲದರಲ್ಲೂ ಇರಲ್ಲ ಇದು. ಅಂದರೆ ಒಂದು ಬರ್ತಾ ಇರುವಂತಹ ಆದಾಯವನ್ನು ಯಾವ ವಿಷಯದಲ್ಲಿ ಹೂಡಿಕೆ ಮಾಡಬೇಕು, ಎಷ್ಟು ವರ್ಷಗಳ ಕಾಲ ಹೂಡಿಕೆ ಮಾಡಬೇಕು, ಯಾವ ಟ್ರೇಡಿಂಗಲ್ಲಿ ಮಾಡಬೇಕು, ಸ್ಟಾಕ್ ಮಾರ್ಕೆಟಲ್ಲಾಗಿರ್ಬೋದು, ಈ ಫಿನಾನ್ಷಿಯಲ್ ಸೊಲ್ಯೂಷನ್ಸ್ ಕೊಡುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಂತ ಕೆಲವೊಂದು ವ್ಯಕ್ತಿಗಳು ಸಜೆಷನ್ಸ್ ಕೊಡ್ತಾ ಇರ್ತಾರೆ, ಮನಿ ಎಕ್ಸ್ಪರ್ಟ್ಸ್ ಅಂತ ಹೇಳಿಬಿಟ್ಟು. ಈ ವ್ಯಕ್ ಈ ವಿಷಯಗಳಲ್ಲಿ ಮನಿ ವಿಷಯಗಳಲ್ಲಿ ಸಲಹೆಗಳನ್ನು ನೀಡುವಂತಹ ತಜ್ಞರಾಗಿರ್ತಾರೆ. ಈ ವೆಲ್ತ್ ಮ್ಯಾನೇಜ್ಮೆಂಟ್ ಬಗ್ಗೆ, ಈ ಹಣಕಾಸಿನ ಮ್ಯಾನೇಜ್ಮೆಂಟ್ ಬಗ್ಗೆ ಅದ್ಭುತವಾಗಿರುವಂತಹ ನಾಲೆಡ್ಜನ್ನು ನೀಡುತ್ತಾ ನಾಲ್ಕು ಜನಕ್ಕೆ ಸಲಹೆಗಳನ್ನು ನೀಡುತ್ತಾ ಅವರ ಅಭಿವೃದ್ಧಿಗೆ ಕಾರಣರಾಗ್ತಾ ಇರ್ತಾರೆ ಧನಿಷ್ಠ ನಕ್ಷತ್ರದವರು. ಮುಖ್ಯವಾಗಿ ಈ ನಕ್ಷತ್ರದ ಒಂದು ಪ್ರವೃತ್ತಿ ಏನಪ್ಪ ಅಂದರೆ, ಈ ನಕ್ಷತ್ರದ ಪ್ರವೃತ್ತಿ ಇದು ಹರಿಹರಾದುಲ, ಈ ಹರಿಹರ ದೇವ ದೇವತೆಗಳ ಒಂದು ಅಂಶ ಇರುವಂತಹ ನಕ್ಷತ್ರ ಅಂತ ಹೇಳ್ತೇವೆ. ಯಾಕಂದರೆ ಈ ಶಿವನ ಡಮರುಕ ನಾದವು, ಅದೇ ರೀತಿ ಹರಿಯಾಗಿರುವಂತಹ ಕೃಷ್ಣನ ಈ ವೇಣುಗಾನ ಅಮೃತವು ಎರಡನ್ನೂ ಸೇರಿ ಇದು ಪಡೆಯದಿರುವಂತಹ ಒಂದು ನಕ್ಷತ್ರ ಆಗಿರೋದ್ರಿಂದ, ಧನಿಷ್ಠ ನಕ್ಷತ್ರ ಆಗಿರೋದ್ರಿಂದ ಇದು ಮುಖ್ಯವಾಗಿ ಸಂಗೀತ, ನಾಟ್ಯ ಇತ್ಯಾದಿ ವಿಷಯಗಳಲ್ಲಿ ಅತ್ಯದ್ಭುತವಾಗಿರುವಂತಹ ಆಸಕ್ತಿ. ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಿರ್ಬೋದು, ಕೊರಿಯೋಗ್ರಾಫರ್ಸ್ ಆಗಿರ್ಬೋದು, ಈ ಸಾಂಪ್ರದಾಯಿಕ ನೃತ್ಯಗಳನ್ನು ಮಾಡುವಂತಹ ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಕಲಿತಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಶಿಕ್ಷಕರಾಗಿರ್ಬೋದು ಧನಿಷ್ಠ ನಕ್ಷತ್ರದಲ್ಲಿ ಜನನವಾಗಿರುತ್ತಾರೆ. ಮುಖ್ಯವಾಗಿ ಇವರಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಆಕರ್ಷಣೆ ಇವರ ಮುಖದಲ್ಲಿ ಇರುತ್ತೆ, ಮಾತಾಡುವಂತಹ ಗುಣ ಇವರಲ್ಲಿ ಇರುತ್ತೆ, ದೇಹದಲ್ಲಿ ಫಿಸಿಕಲ್ಲಾಗಿ ಕೂಡ ತುಂಬ ದಾರುಢ್ಯವಾಗಿ, ತುಂಬ ಬಲವಂತರಾಗಿ ಶರೀರದಲ್ಲಿ ಅಂದರೆ ಇವರ ಇರುತ್ತೆ. ಆದರೆ ಇವರಲ್ಲಿ ಒಂದು ವಿಷಯ ಇವರಿಗೆ ತುಂಬ ಜನಕ್ಕೆ ಇದು ಅತಿಶಯ ಅನಿಸುತ್ತೆ. ಇದರಲ್ಲಿ ಸ್ವಲ್ಪ ಆ ಜಿಪುಣತನ ಮತ್ತು ಅನಾವಶ್ಯಕ ವಿಷಯಗಳ ಮೇಲೆ ಖರ್ಚು ಮಾಡದೆ ಇವರಿಗೆ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮೇಲೆ ತುಂಬ ನಾಲೆಡ್ಜ್ ಇದೆ ಅಂತ ಹೇಳಿರೋದ್ರಿಂದ ಇವರು ಇರುವಂತಹ ಆ ವಿಷಯಗಳ ಮೇಲೆ ಅನಾವಶ್ಯಕ ವಿಷಯಗಳ ಮೇಲೆ ಖರ್ಚು ಮಾಡದೇ ಬಾರದು, ಮಾಡಲೇ ಇರುವುದು, ಅಥವಾ ಕೆಲವೊಂದು ಲಕ್ಸರಿ ಥಿಂಗ್ಸ್ಗೆ ದೂರ ಇರೋದ್ರಿಂದ ನೋಡುವ ಜನಕ್ಕೆ ಇವರು ಏನಪ್ಪ ಇಷ್ಟು ಜಿಪುಣರ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇರ್ತಾರೆ. ಆದರೆ ಇವರಲ್ಲಿ ಆ ಹಣಕಾಸಿನ ಮ್ಯಾನೇಜ್ಮೆಂಟ್, ಆ ಹಣಕಾಸಿನ ಅಭಿವೃದ್ಧಿಗೆ ನಾಲೆಡ್ಜ್ ಇರೋದ್ರಿಂದ ಈ ರೀತಿ ಪದ್ಧತಿಗಳನ್ನು ಅವಲಂಬಿಸ್ತಾ ಇರ್ತಾರೆ. ಕೆಲವೊಂದು ಜನ ಈ ಈ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಸ್ವಲ್ಪ ತೂಕ ಜಾಸ್ತಿ ಇರ್ತಾರೆ. ಮುಖ್ಯ ಸ್ಥೂಲಕಾಯ ಅನ್ನೋದು ಇವರಲ್ಲಿ ಮಧ್ಯ ವಯಸ್ಸಿದ ನಂತರ ಆರಂಭವಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಈ ಒಂದು ತರ್ಟಿ ಇಯರ್ಸ್ ಆದಮೇಲೆ ಸ್ವಲ್ಪ ಆಹಾರದ ಕಡೆಗೆ, ಈ ದೈಹಿಕ ವ್ಯಾಯಾಮಗಳ ಕಡೆಗೆ ಸ್ವಲ್ಪ ದೃಷ್ಟಿ ಸಾರಿಸುವುದು ಉತ್ತಮವಾಗಿರುತ್ತೆ. ಮತ್ತು ಇವರ ಹೀಟ್ ಬಾಡಿ, ಉಷ್ಣತತ್ವವನ್ನು ಹೊಂದಿರುವಂತಹ ಕಾರಣದಿಂದ ಒಂದು ರೀತಿ ಹೀಟ್ ಬಾಡಿ ಅಂತ ಹೇಳ್ಬೋದು. ಉಷ್ಣತತ್ವ ಜಾಸ್ತಿ ಇರುತ್ತೆ, ಹೀಟ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದ ಮುಖ ಈ ಮುಖದ ಮೇಲೆ ಬರುವಂತಹ ಸಣ್ಣ ಪುಟ್ಟ ಪಿಂಪಲ್ಸ್ ಆಗಿರ್ಬೋದು, ಅಥವಾ ಅಲ್ಲಿ ಆಗ್ತಾ ಇರುವಂತಹ ಹುಣ್ಣುಗಳಾಗಿರ್ಬೋದು, ಹೀಟ್ ಮುಖಾಂತರ ಕೆಲವೊಂದು ಫುಡ್ ಐಟಮ್ಸ್ ಇವರಿಗೆ ಅಲರ್ಜಿಯಾಗಿ ಕಾಣಿಸ್ಕೊಳ್ತಾ ಇರ್ತಾರೆ. ಇನ್ನು ಒಂದು ಯಾವುದಾದ್ರೂ ಒಂದು ಎಲೆಕ್ಷನ್ ಕ್ಯಾಂಪೇನ್ಸಲ್ಲಾಗಿರ್ಬೋದು, ಒಂದು ಸಭೆಗಳಾಗಿರ್ಬೋದು, ಈ ಕೆಲವೊಂದು ರಾಜಕೀಯ ಪಕ್ಷಗಳಿಗೆ ಸಂಬಂಧಪಟ್ಟಿರುವಂಥ ಉಪನ್ಯಾಸಗಳು ಕೊಡೋದ್ರಲ್ಲಿ ಈ ರಾಜಕೀಯ ನಾಯಕರಿಗೆ ಸಲಹೆಗಳು ಕೊಡುವಂತಹ, ಯಾಕಂದರೆ ಇಲ್ಲಿ ಕುಜ ಸೇನಾಧಿಪತಿಯಾಗಿರೋದ್ರಿಂದ ನಕ್ಷತ್ರಾಧಿಪತಿ ಇವರು ಸೇನಾಧಿಪತಿಯಾಗಿ ಅಂತಹ ವ್ಯಕ್ತಿಗಳಿಗೆ ಉಪನ್ಯಾಸಗಳು, ಒಂದು ಸ್ಟ್ರಾಟಜಿ, ಈ ಕೆಲವೊಂದು ಸಲಹೆ, ಈ ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಸಲಹೆಗಳು ಕೊಡುವಂತಹ ಪಿ ಎಗಳಾಗಿ ಈ ಧನಿಷ್ಠ ನಕ್ಷತ್ರದವರು ಇರ್ತಾರೆ. ಮುಖ್ಯವಾಗಿ ಇವರಲ್ಲಿರುವಂತಹ ಕೆಲವೊಂದು ಲಕ್ಷಣಗಳು ಏನಪ್ಪ ಅಂದರೆ, ಈ ಮೊದಲನೇ ಪಾದದಲ್ಲಿ ಹುಟ್ಟಿರುವಂತಹ ಪಾದಗಳನ್ನು ನಾವು ನೋಡುವುದಾದರೆ, ಈ ಮೊದಲನೇ ಪಾದ ಇದು ಸಿಂಹನವಾಂಶ ಅಂತ ಹೇಳ್ತೇವೆ. ಸಿಂಹನವಾಂಶ ಅಂದರೆ ಸಿಂಹರಾಶಿ ಬಂದು ಸೂರ್ಯನಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಈ ಸಿಂಹನವಾಂಶದಲ್ಲಿ ಈ ವ್ಯಕ್ತಿಗಳಿಗೆ ಸೂರ್ಯನ ನವಾಂಶ, ಅದು ಸೂರ್ಯ ಅಂದ್ರೇ ಬೆಂಕಿ, ಹೀಟ್. ಆದ್ದರಿಂದ ಇವರ ಬಾಡಿ ಉಷ್ಣತತ್ವವನ್ನು ಹೊಂದಿರುತ್ತೆ. ಇನ್ ಕೇಸ್ ಯಾರಾದರೂ ಏನಾದರೂ ಒಂದು ಮಾತಂದರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ, ತುಂಬ ಸೆನ್ಸಿಟಿವ್. ಆ ಮಾ ಏ ಯಾವ ರೀತಿ ಹೇಳಿದ್ರು ನನಗೆ ಆ ಮಾತು, ಏನು ಗೊತ್ತು ನನ್ನ ಬಗ್ಗೆ, ಈ ರೀತಿ ಒಂದು ಮಾತು ಯಾರ ಹತ್ರನೂ ಅನ್ಸ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಮುಖ್ಯವಾಗಿ ಸ್ವಲ್ಪ ತೂಕ ಜಾಸ್ತಿ ಇರ್ತಾರೆ, ಅಂದರೆ ಸ್ವಲ್ಪ ಶರೀರದ ತೂಕ ಜಾಸ್ತಿ ಇರುತ್ತೆ. ಯಾನೇ ಇದ್ರೂ ಕೂಡ ಅದು ಸ್ಟ್ರೈಟ್ ಫಾರ್ವರ್ಡ್ನೆಸ್, ಮುಖದ ಮೇಲೆ ಹೇಳಿಬಿಡ್ತಾರೆ, ಒಂದು ಸ್ಟ ನೇರವಾಗಿ ಹೇಳುವಂತಹ ಸ್ವಭಾವ. ಮತ್ತೊಂದು ಅದ್ಭುತವಾಗಿರುವಂತಹ ವಿಷಯ ಏನಪ್ಪ ಅಂದರೆ, ಈ ಸಿಂಹನವಾಂಶ ಆಗಿರುವಂತಹ ಧನಿಷ್ಠ ಮೊದಲನೇ ಪಾದದಲ್ಲಿ ಇನ್ ಕೇಸ್ ಈ ವ್ಯಕ್ತಿಗಳಿಗೆ ಪುತ್ರ ಸಂತಾನ ಏನಾದರೂ ಪ್ರಥಮದಲ್ಲಿ ಆದರೆ, ಈ ಪುತ್ರ ಸಂತಾನದ ನಂತರ ಇವರ ಜೀವನದಲ್ಲಿ ಒಂದು ರೀತಿ ಟಾಪ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಅದ್ಭುತ ರೀತಿಯಲ್ಲಿ ಬೆಳವಣಿಗೆ ಅನ್ನೋದಾಗಿರುತ್ತೆ. ಇವರು ಆಯ್ಕೆ ಮಾಡ್ಕೊಂಡಿರುವಂತಹ ವಿಷಯಗಳಲ್ಲಿ, ವ್ಯಾಪಾರಗಳಲ್ಲಿ ಒಂದು ಟಾಪ್ ನಾಚ್, ಒಂದು ಲೈಫನ್ನು ಸೆಟಲ್ ಮಾಡುವಂತಹ ಯೋಗ ಪುತ್ರ ಸಂತಾನದ ನಂತರ ಈ ಮೊದಲನೇ ಪಾದದ ವ್ಯಕ್ತಿಗಳಿಗೆ ನಡೀತಾ ಇರುತ್ತೆ. ಇನ್ನು ಎರಡನೇ ಪಾದ ಬುಧನವಾಂಶ ಅಂತ ಹೇಳ್ತೀವಿ. ಬುಧಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಈ ಕನ್ಯಾ ನವಾಂಶ ಆಗಿರೋದ್ರಿಂದ ಎರಡನೇ ಇವರಿಗೆ ತಿಳುವಳಿಕೆ ತುಂಬ ಜಾಸ್ತಿ. ಯಾವಾಗ ಯಾವ ಟೈಮಲ್ಲಿ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ವ್ಯವಹಾರಗಳು ಮಾಡಬೇಕು, ಯಾವ ಪರಿಸ್ಥಿತಿಗಳಿಗೆ ತಕ್ಕಂತೆ ಈ ವ್ಯಕ್ತಿಗಳಿಂದ ಸಹಕಾರ ಕೆಲಸಗಳು ಮಾಡಿಸ್ಕೋಬೇಕು ಅನ್ನುವಂತಹ ವ್ಯಕ್ತಿಗಳು. ಇವರು ತುಂಬ ಕಷ್ಟಗಳು, ಸಮಸ್ಯೆಗಳಿಂದ ಈ ಹೈಯರ್ ಎಜುಕೇಷನ್ನ ಅಂದ್ಕೊಂಡಿರೋ ಒಂದು ಸಾಧನೆ ಮಾಡೋವರೆಗೂ ಇವರು ವಿಶ್ರಾಂತಿ ತಗೊಳ್ಳೋದ್ರಿಲ್ಲ. ಉನ್ನತ ವಿದ್ಯಾವಕಾಶಗಳು ಜಾಸ್ತಿ ಇರುತ್ತೆ. ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿಯ ಜೊತೆ ಯಾವ ರೀತಿ ಮಾತಾಡಬೇಕು ಅನ್ನುವಂತಹ ಕೆಲವೊಂದು ನಾಲೆಡ್ಜ್ ಇರುತ್ತೆ. ಈ ಸಮಸ್ಯೆಗಳಿಂದ ಕಲ್ತಿರುವಂತಹ ಕೆಲವೊಂದು ಅನುಭವಗಳಿಂದ ಕಲ್ತಿರುವಂತಹ ಕೆಲವೊಂದು ಪಾಠಗಳಿಂದ ಇವರು ಜೀವನದಲ್ಲಿ ಅತ್ಯುನ್ನತ ಹಂತಕ್ಕೆ ಸೇರ್ತಾರೆ. ಮುಖ್ಯವಾಗಿ ಈ ಕೆಲವೊಂದು ವಿಷಯಗಳು ಒಳ್ಳೆಯ ಉಪನ್ಯಾಸಕರಾಗಿ, ಒಳ್ಳೆಯ ವೇದಿಕೆಗಳಲ್ಲಿ, ಸಮಾರಂಭಗಳಲ್ಲಿ ಒಳ್ಳೆಯ ಅಂದರೆ ಭಾಷಣ ಮಾಡುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದರೆ ಈ ಎರಡನೇ ಪಾದದಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಮಾತನಾಡುವಂತಹ ಸಂದರ್ಭಗಳಲ್ಲಿ ಕಾಂಟ್ರವರ್ಸಿ ಕ್ರಿಯೇಟ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಫ್ಯಾಮಿಲಿಯಿಂದಾನೇ ಕೆಲವೊಂದು ವ್ಯಕ್ತಿಗಳು ಇವರ ಪ್ರಯತ್ನಗಳಿಗೆ ಆತಂಕಗಳನ್ನು ಸೃಷ್ಟಿ ಮಾಡುತ್ತಾ ಸ್ವಲ್ಪ ಆಪೋಸಿಟ್ ಆಗಿ ಇರ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಇನ್ ಕೇಸ್ ಇವರೇನಾದರೂ ಕೋರ್ಟು ಕೇಸು ಇತ್ಯಾದಿ ವ್ಯವಹಾರಗಳಲ್ಲಿ ಏನಾದರೂ ಸಿಗಾಕೊಂಡ್ರೆ ತುಂಬ ದಿನಗಳ ಕಾಲ ಈ ಕೋರ್ಟು ಕೇಸು ವ್ಯವಹಾರಗಳು ಸುತ್ತ ಸು ಅಂದರೆ ಈ ವಿಷಯಗಳಲ್ಲಿ ಹಣಕಾಸಿನ ನಷ್ಟ ಮಾಡಿಕೊಳ್ಳುವಂಥ ಸಾಧ್ಯತೆಯು ಇರುತ್ತೆ. ಇನ್ನು ಮೂರನೇ ಪಾದದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು, ಇದು ಶುಕ್ರ ನವಾಂಶ, ಲಕ್ಷ್ಮೀ ನವಾಂಶ ಅಂತ ಹೇಳ್ತೇವೆ. ಈ ವ್ಯಕ್ತಿಗಳಿಗೆ ಸ್ವಲ್ಪ ಈ ಒಳ್ಳೆಯ ಗುಣ, ಒಳ್ಳೆಯ ನಡವಳಿ, ಒಂದು ನಡತೆ, ಮಾತನಾಡುವಂತಹ ರೀತಿ, ಗೌರವ, ಪ್ರತಿಷ್ಠೆ ಇತ್ಯಾದಿ ವಿಷಯಗಳು ಈ ವ್ಯಕ್ತಿಗಳಿಗೆ ಸ್ವಲ್ಪ ಹಣಕಾಸಿನ ಮೇಲೆ ಮತ್ತು ಆಡಂಬರದ ಜೀವನದ ಮೇಲೆ ಸ್ವಲ್ಪ ಆಸಕ್ತಿ ಉಳ್ಳವರಾಗಿರ್ತಾರೆ. ಇನ್ನು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಒಂದು ಈವೆಂಟ್ನ ಮ್ಯಾನೇಜ್ ಮಾಡಬೇಕು, ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು, ಅದನ್ನು ಸಕ್ಸಸ್ ಮಾಡಬೇಕು ಅಂದರೆ ಅದ್ಭುತವಾಗಿರುವಂಥ ಸಕ್ಸಸ್ಫುಲ್ ಈವೆಂಟ್ ಮ್ಯಾನೇಜರ್ಸ್ ಆಗಿರ್ತಾರೆ. ಇವರಿಗೆ ಮತ್ತೊಂದು ವಿಷಯ ಮೂರನೇ ಪಾದ ಏನಪ್ಪ ಅಂದರೆ ಆಯುಷ್ಯು ಜಾಸ್ತಿ, ತುಂಬ ದಿನಗಳ ಕಾಲ ಆಯುಷನ್ನು ಹೊಂದಿರ್ತಾರೆ, ಚಿರಾಯುಷ್ಯರು ಅಂತ ನಾವು ಹೇಳಬಹುದು. ಆದ್ದರಿಂದ ಮೂರನೇ ನವಾಂಶಿಯವರು ಒಂದು ರೀತಿ ಅದ್ಭುತವಾಗಿರುವಂತಹ ಜೀವನವನ್ನು ಇವರಿಗಿರುವಂತಹ ಒಳ್ಳೆಯ ನಡತೆಯಿಂದ, ಸಂಸ್ಕಾರದಿಂದ ಜೀವನವನ್ನು ಮಾಡ್ತಾ ಇರ್ತಾರೆ. ಇನ್ನು ನಾಲ್ಕನೇ ಪಾದಕ್ಕೆ ಸಂಬಂಧಪಟ್ಟಿರುವಂತಹ ಜ ನಾಲ್ಕನೇ ಪಾದ ಇದು ಬಂದು ಕುಜಾಂಶೆ ಅಂತ ಹೇಳ್ತೀವಿ. ಕುಜ ಅಂದ್ರೇ ಒಂದು ಯುದ್ಧ ನಕ್ಷತ್ರ, ಕುಜನ ನಕ್ಷತ್ರ, ಅಂಶೆ ಕುಜನ ಅಂಶ ಆಗಿರೋದ್ರಿಂದ ಸ್ವಲ್ಪ ಇವರಲ್ಲಿ ಅಗ್ರೆಸಿವ್ನೆಸ್ ಜಾಸ್ತಿ ಮಾತಾಡುವಂತಹ ಸಂದರ್ಭಗಳಲ್ಲಿ, ಅಥವಾ ಯಾವುದಾದ್ರೂ ಸ್ವಲ್ಪ ಮಾತಾಡೋಣ ಕುತ್ಕೊಳ್ಳೋಪ್ಪ ಅಂದರೆ ಮಾತಾಡೋದಕ್ಕಿಂತ ಸ್ವಲ್ಪ ಜಗಳ ಮಾಡೋದು ಜಾಸ್ತಿ, ಆರ್ಗ್ಯುಮೆಂಟ್ಸ್ ಮಾಡೋದು ಜಾಸ್ತಿ, ಸ್ವಲ್ಪ ಡಾಮಿನೇಟ್ ಮಾಡೋದು ಜಾಸ್ತಿ, ದಬ್ಬಾಳಿಕೆ ಮಾಡೋದು ಜಾಸ್ತಿ. ಈ ರೀತಿ ವಿಷಯಗಳಿಂದ ಸ್ವಲ್ಪ ರೀತಿಯಲ್ಲಿ ಇವರ ಪ್ರ ಇನ್ವಾಲ್ವ್ಮೆಂಟ್ ಇಲ್ಲದೇ ಇವರಲ್ಲಿ ಮೇಲಿರುವಂತಹ ಸಂದೇಹದಿಂದ ಕೆಲವೊಂದು ಕೇಸುಗಳಲ್ಲಿ ಇವ್ರನ್ನ ಇನ್ವಾಲ್ವ್ ಮಾಡೋದು, ಕೆಲವೊಂದು ದುಷ್ಟ ಇನ್ ಕೇಸ್ ಈ ವ್ಯಕ್ತಿಗಳಿಗೆ ಏನಾದರೂ ಕೆಲವೊಂದು ಕೆಟ್ಟ ಸಹವಾಸಗಳು, ದುಷ್ಟ ಜನರೊಂದಿಗೆ ಸಹವಾಸ ಇತ್ಯಾದಿ ವಿಷಯಗಳೇನಾದರೂ ಕೂಡಿದ್ರೆ ಇವರು ತುಂಬ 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 ಸಾಕಷ್ಟು ಸಮಸ್ಯೆಗಳನ್ನು ಜೀವನದಲ್ಲಿ ಅನುಭವಿಸಬೇಕಾಗಿರುತ್ತೆ. ಮುಖ್ಯವಾಗಿ ವಿದ್ಯಾಭ್ಯಾಸ ಮಾಡುವಂತಹ ಸಂದರ್ಭಗಳಾಗಿರಬಹುದು, ಜೀವನದಲ್ಲಿ ಸ್ಥಿರತ್ವವನ್ನು ಪಡೆಯುವಂತಹ ಸಂದರ್ಭಗಳಲ್ಲಾಗಿರಬಹುದು, ತುಂಬ ತಾಳ್ಮೆಯಿಂದ ಈ ಅಗ್ರೆಸಿವ್ನೆಸ್, ಕೋಪ ಅನ್ನೋದು ವಿಪರೀತವಾಗಿರುತ್ತೆ ಮತ್ತು ಯಾವುದೇ ವಿಷಯವಾಗಿ ಮುಂದೆ ನಿಂತ್ಕೊಂಡು ಎದುರಿಸುವಂತಹ ಒಂದು ರೆಬಲ್ಸ್ ಅಂತಲೂ ಹೇಳ್ಬೋದು. ಆದ್ದರಿಂದ ಈ ವಿಷಯಗಳಲ್ಲಿ ಅನಾವಶ್ಯಕವಾಗಿ ಕೋರ್ಟು, ಕೇಸು, ಪೊಲೀಸ್ ಇತ್ಯಾದಿ ವಿಷಯಗಳಿಂದ ಕೆಲವೊಂದು ಸ ಅಂದರೆ ಏನೇ ಬಂದ್ರೂ ಇವರೇ ಮಾಡಿರ್ತಾರೆ ಅನ್ನುವಂತಹ ಒಂದು ಆರೋಪವನ್ನು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಕೋಪವನ್ನು ಕಂಪಲ್ಸರಿ ನೀವು ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿರುತ್ತೆ. ಮಾತನಾಡುವ ಸಂ ಸಂದರ್ಭಗಳಲ್ಲಾಗಿರ್ಬೋದು, ಫೋನಲ್ಲಿ ಮಾತಾಡುವಂತಹ ಸಂದರ್ಭಗಳಲ್ಲಾಗಿರ್ಬೋದು, ತ ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಇನ್ನು ಈ ಧನಿಷ್ಠ ನಕ್ಷತ್ರದವರು ಯಾವ ಆರೋಗ್ಯದ ವಿಷಯಗಳಲ್ಲಿ ನೋಡಬೇಕು ಅಂದರೆ ಮುಖ್ಯವಾಗಿ ಮಸಲ್ ರಿಲೇಟೆಡ್ ಪ್ರಾಬ್ಲಮ್ ಆಗಿರ್ಬೋದು, ಈ ಕೀಲಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರ್ಬೋದು, ನರಗಳಿಗೆ ಸಂಬಂಧಪಟ್ಟಿರುವಂತಹ ತಲೆನೋವು ಇತ್ಯಾದಿ ವಿಷಯಗಳಾಗಿರಬಹುದು, ಸ್ವಲ್ಪ ರಕ್ತದೋಷಗಳು, ಬ್ಲಡ್ ಪ್ರೆಷರ್ ಅಥವಾ ರಕ್ತ ಕಮ್ಮಿಯಾಗಿ ನ್ಯೂಮೋನಿಯಾ ಇತ್ಯಾದಿ ಸಮಸ್ಯೆಗಳಿಂದ ಬಾಧೆ ಬೀಳ್ತಾ ಇರ್ತಾರೆ. ಈ ಆರೋಗ್ಯ ಸಮಸ್ಯೆಗಳ ಬಗ್ಗೆ ನೀವು ಕಾಳಜಿ ವಹಿಸಿ ಸೂಕ್ತವಾಗಿರುವಂತಹ ಪರಿಹಾರಗಳನ್ನು, ಮುಖ್ಯವಾಗಿ ಕುಜನ ನಕ್ಷತ್ರ ಆಗಿರೋದ್ರಿಂದ ಧನಿಷ್ಠ ನಕ್ಷತ್ರದವರು ಕು ಈ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿಕೊಳ್ಳೋದು, ಮಂಗಳವಾರ ಮಂಗಳವಾರ ನಿಷ್ಠೆಯಿಂದ ಸೊ ಈ ಅರಳಿ ಮರ, ಬೇವಿನ ಮರ ಮಧ್ಯದಲ್ಲಿ ಪ್ರತಿಷ್ಠೆ ಮಾಡಿರುವಂತಹ ಈ ನಾಗಪ್ರತಿಷ್ಠೆಯನ್ನು ಒಂದು ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡುವುದರಿಂದ ಈ ತೊಗರಿಬೇಳೆ, ಕೆಂಪು ತೊಗರಿಬೇಳೆ ಅಥವಾ ಕೆಂಪು ವಸ್ತ್ರವನ್ನು ನೀವು ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಸಾಕಷ್ಟು ಶುಭ ಫಲಗಳನ್ನು ನಿಮ್ಮ ಜೀವನದಲ್ಲಿ ಪಡೆಯಬಹುದು ಅಂತ ಹೇಳ್ತಾ, I think ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಮತ್ತಷ್ಟು ಈ ರೀತಿ ವಿಡಿಯೋಗಳಿಗೆ ಮತ್ತಷ್ಟು ನಕ್ಷತ್ರಗಳು, ಯಾವ ನಕ್ಷತ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀರಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗಿಯೂ ಆ ನಕ್ಷತ್ರದ ಗುಣಗಣಗಳನ್ನು ಹೇಳುವುದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.